ಪ್ರತ್ಯೇಕ ಉತ್ತರ Karnataka ನಾವು ಮೊದಲಾದರೂ ಕೇಳಿವು, ಈಗಾದರೂ ಕೇಳ್ತೀವಿ. ಮತ್ತು ಆ ಏನು ಮಲತಾಯಿ ಧೋರಣೆ ನೀವು ಮಾಡಿರಲಿಲ್ಲ ಮೊದಲ, ಅದನ್ನು ಮುಂದುವರಿಸಿದರೆ ಉತ್ತರ Karnataka ಪ್ರತ್ಯೇಕಕ್ಕೆ ಒಂದು ದೊಡ್ಡ ಪ್ರಮಾಣದೊಳಗೆ ಜನಾಂದೋಲನ ಆಗಿ uttarkarnataka ರೂಪುಗೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ.
ಹೇಳ್ತಾರೆ, ಮೊನ್ನೆ ಅಜ್ಜವರು ಹೇಳಿದ್ರು, ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ, ವಿಷ ಕೊಟ್ರು ಕುಡಿತೀವಿ, ಹಾಲು ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ.
ಪ್ರತ್ಯೇಕ ಉತ್ತರ Karnataka ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಈಗ ಹೋರಾಟಗಳು ನಡೀತಾ ಇವೆ. ಅಲ್ಲಲ್ಲಿ ಈಗ ಅನೇಕ ರಾಜಕಾರಣಿಗಳು ಮಾತನಾಡ್ತಾ ಇದ್ದಾರೆ ಸರ್, ಪ್ರತ್ಯೇಕ ಉತ್ತರ Karnataka ರಾಜ್ಯ ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಆ ಒಂದು ನಿಟ್ಟಿನಲ್ಲಿ ಕುತುಬುದ್ದೀನ್ ಖಾಜಿ ಅವರ ಅಭಿಮತ ಅಥವಾ ಆಶಯ ಏನು ಅನ್ನುವಂಥದ್ದು?
ಭಾಳ ಸಂತೋಷ. ಇದು ಏನು ಹೊಸದಾಗಿಂದಲ್ಲ.
ಹಾಂ ಹಾಂ
ಉತ್ತರ Karnataka ಪ್ರತ್ಯೇಕ ಕೂಗು ಯಾವಾಗ ಕೇಳಿ ಬರ್ತೈತೆ ಅಂದ್ರೆ, ಉತ್ತರ ಕರ್ನಾಟಕಕ್ಕೆ ಇವತ್ತು ಕೇಂದ್ರ ಇರಲಿ, ಇವತ್ತು ರಾಜ್ಯ ಬಜೆಟ್ ಒಳಗೆ ಅಂದ್ರೆ ಮುಂಗಡ ಪತ್ರದೊಳಗೆ ನಮ್ಮ ರಾಜ್ಯದ ಉತ್ತರ Karnataka ಅಂದ್ರೆ 13 ಜಿಲ್ಲೆಗೆ ಪ್ರತ್ಯೇಕ ಅಂತ ನಾವು ಅದು ಭಾವಿಸ್ತೀವಿ. ಆ ಜಿಲ್ಲೆಗಳಿಗೆ ಅಂದ್ರೆ ಬೀದರ, ಗುಲ್ಬರ್ಗ, ರಾಯಚೂರು, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ ಮತ್ತು ಗದಗ, ಹಾವೇರಿ ಸೇರಿದಂತೆ 13 ಜಿಲ್ಲೆ ಬರ್ತಾವೆ. ಆ 13 ಜಿಲ್ಲೆಗಳಿಗೆ ಸರಿಯಾಗಿ ಒಂದು ಅನುದಾನ ಬಳಕೆ ಆಗಬೇಕು ಎಲ್ಲ ಜಿಲ್ಲೆಗಳಿಗೆ. ಅದರಂತೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವ ರೀತಿ ನೀವು ಇವತ್ತು ಮೈಸೂರು ಕರ್ನಾಟಕ ಭಾಗ ಇರಬೇಕು, ಆಮೇಲೆ ಬೆಂಗಳೂರು ಕರ್ನಾಟಕ ಭಾಗ ಇರಬೇಕು, ಅಲ್ಲಿ ಏನು ನೀವು ಬಳಕೆ ಮಾಡ್ತೀರಿ ನಮ್ಮ ಅನುದಾನ ರಾಜ್ಯ ಸರ್ಕಾರದ್ದು, ಅದರಂತೆ ಇಲ್ಲೇನು ಮಾಡ್ರಿ ಅನ್ನೋದು ನಮ್ಮದು ಬೇಡಿಕೆ, ನಮ್ಮದು ಬಯಕೆ, ನಮ್ಮದು ಆಸೆ, ನಮ್ಮದು ಆಕಾಂಕ್ಷೆ. ಇದರಾಗ ಎಲ್ಲರ ಮಲತಾಯಿ ಧೋರಣೆ ನೀವು ಮಾಡಿದ್ದೇ ಆದರೆ ಪ್ರತ್ಯೇಕ ಉತ್ತರ Karnataka ನಾವು ಮೊದಲಾದರೂ ಕೇಳಿವು, ಈಗಾದರೂ ಕೇಳ್ತೀವಿ. ಮತ್ತು ಆ ಏನು ಮಲತಾಯಿ ಧೋರಣೆ ನೀವು ಮಾಡಿರಲಿಲ್ಲ ಮೊದಲ, ಅದನ್ನು ಮುಂದುವರಿಸಿದರೆ ಉತ್ತರ Karnataka ಪ್ರತ್ಯೇಕಕ್ಕೆ ಒಂದು ದೊಡ್ಡ ಪ್ರಮಾಣದೊಳಗೆ ಜನಾಂದೋಲನ ಆಗಿ uttarkarnataka ರೂಪುಗೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛಪಡ್ತೇನೆ.
ಸರ್, ಇನ್ನೊಂದು ಮುಖ್ಯವಾಗಿ ಕೇಳಿಬರುವುದು ಏನಂತಂದರೆ, ಈ ರೈಲ್ವೆ ನಿಲ್ದಾಣಗಳಲ್ಲಿ ಪ್ರಮುಖವಾಗಿರುವಂತಹ ಸಮಸ್ಯೆಗಳಂದರೆ ಈ ಮೂಲ ಸೌಕರ್ಯಗಳ ಮತ್ತು ನಿರ್ವಹಣೆ, ಈ ಒಂದು ಸಮಸ್ಯೆಗಳು ಕಾಣ್ತಾ ಇದೆ ಸರ್ ಎಲ್ಲ ಕಡೆ. ಸೊ ಆ ನಿಟ್ಟಿನಲ್ಲಿ ಯಾವ ರೀತಿ ಅಂದರೆ ಈ ರಾಜಕೀಯ ಹಸ್ತಕ್ಷೇಪದಿಂದ ಈ ಥರ ಆಗುತ್ತಾ ಅಥವಾ ಸಿಬ್ಬಂದಿಯ ಕೊರತೆಯಿಂದ ಹೇಗಾಗತ್ತಾ? ಹಾಗೆ ಎಲ್ಲ ಕಡೆ ಕೇಳಿಬರುವಂಥದ್ದು ಸ್ವಚ್ಛತೆ ಅನ್ನುವಂಥದ್ದು ಮುಖ್ಯವಾಗಿರುವಂಥದ್ದು ಸರ್.
ಅದು ಹೋರಾಟ ಸಮಿತಿ ಯಾಕೆ ಹುಟ್ಟತೈತೆ ಅಂದ್ರೆ, ಹೋರಾಟ ಸಮಿತಿ ಹುಟ್ಟುವ ಉದ್ದೇಶ ಅಂದ್ರೆ ಸರ್ಕಾರದಿಂದ ಯಾವುದೇ ಅಭಿವೃದ್ಧಿಗೆ ಆಗಲಿ, ಮೂಲಭೂತ ಸೌಕರ್ಯಗಳಾಗಲಿ ಒಂದು ಫಂಡ್ ಒಂದು ನಿಗದಿ ಮಾಡಿ ಅನ್ನೋದು ಒಂದು ಫಂಡ್ ಬರ್ತೈತಿ, ಅದನ್ನು ಸರಿಯಾಗಿ ಬಳಕೆ ಮಾಡ್ಕೋಬೇಕು. ಅದು ಯಾರು ಮಾಡಬೇಕು? ಜನಪ್ರತಿನಿಧಿಗಳು ಮಾಡಬೇಕು. ಜನಪ್ರತಿನಿಧಿಗಳು ಅದರ ಮೇಲೆ ಚಾಲಕ ಮೇಲ್ವಿಚಾರಣೆ ಮಾಡಬೇಕು. ಅವರು ತಮ್ಮ ಜವಾಬ್ದಾರಿಯಿಂದ ಮುಖ ಹೊಳೆಸ್ಯಾರ ಅಂದ್ರೆ ಅವರು ಮಾಡ್ತಾ ಇಲ್ಲ ಅಂತೇಳಿ ನಾವು ಹೋರಾಟ ಸಮಿತಿಯ ಮುಖಾಂತರ ಸರಿಯಾಗಿ ಜನರಿಗೆ ರೈಲ್ವೆ ಸೌಲಭ್ಯ ಬೇಕು, ಮೂಲಭೂತ ಸೌಕರ್ಯ ರೈಲು ನಿಲ್ದಾಣಗಳೇ ಆಗಬೇಕು ಮತ್ತು ರೈಲು ನಿಲ್ದಾಣಗಳ ಉನ್ನತ ಮಟ್ಟದ ನಿರ್ಮಾಣಗಳಾಗಬೇಕು. ಅಲ್ಲಿ ಶೌಚಾಲಯ ವ್ಯವಸ್ಥೆ, ದೀಪದ ವ್ಯವಸ್ಥೆ, ಆಸನಗಳ ವ್ಯವಸ್ಥೆ, ಇತ್ಯಾದಿ ಇತ್ಯಾದಿ. ಅಂದರೆ ಮೂಲಭೂತ ಸೌಕರ್ಯಕ್ಕೆ ಅಗತ್ಯ ಏನೈತಿ ಸರ್ಕಾರ ಅದು ಒದಗಿಸ್ಬೇಕು ನಿಟ್ಟಿನೊಳಗೆ ನಾವು ಪ್ರಯತ್ನ ಮಾಡ್ತೀವಿ, ನಾವು ಯಶಸ್ವಿ ಆಗ್ತೀವಿ. ಆದರೆ ಸರ್ಕಾರದ ಪ್ರತಿನಿಧಿಗಳು ಅಂದರೆ ನಮ್ಮ ಆಯ್ಕೆಯಾದಂಥ ಪ್ರತಿನಿಧಿಗಳು ಮಾಡುವಂಥ ಕೆಲಸ ಅದು. ಅವರು ಮಾಡಿಲ್ಲ ಅಂಥೇಳಿ ನಾವು ಅದರಾಗ ಇನ್ವಾಲ್ವ್ಮೆಂಟ್ ಆಗತ್ತೆ, ಇನ್ವಾಲ್ವ್ಮೆಂಟ್ ಆಗಬೇಕಾಗತ್ತೆ. ಅದರಂತೆ ನಮ್ಮ ರಾಜ್ಯದೊಳಗೆ ಭಾಳಷ್ಟು ಹೊಸ ರೈಲು ಮಾರ್ಗಗಳು ಈಗ ಒಂದು 20, 30, 25 ವರ್ಷಗಳಿಂದ ನಿಧಾನಗತಿಯಲ್ಲಿ ನಡೆದಾವು. ಅದು ಒಂದು ಯೋಜನೆ ಅನುಷ್ಠಾನಕ್ಕೆ ಬಂದು ಅದರದ್ದು ಒಂದು ಕಾಲಮಿತಿ ಇರ್ತೈತಿ. 5 ವರ್ಷ 6 ವರ್ಷದೊಳಗೆ ಇಷ್ಟು ದುಡ್ಡು ಒಳಗೆ ಇಷ್ಟು ಅಮೌಂಟ್ ಒಳಗೆ ಇದನ್ನು ಯೋಜನೆ ಪೂರ್ಣಗೊಳ್ಳಬೇಕಂತೇಳಿ ಒಂದು ನಿಯಮ ಐತಿ. ಆ ನಿಯಮ ದಾಟಿದ್ರೆ ಆ ಒಂದು ರೇಟ್ ಆಫ್ ಕಾಸ್ಟ್ ಅಂದರೆ ಆ ಯೋಜನೆಯ ಒಂದು ಕಿಮ್ಮತ್ತು ಹೆಚ್ಚಾಗತ್ತೆ. ಹೆಚ್ಚಂದ್ರೆ ಎಷ್ಟಾಗತ್ತೆ? ಪ್ರತಿ ವರ್ಷ 15% ಹೆಚ್ಚಾಗತ್ತೆ. ಪ್ರತಿ ವರ್ಷ 15% ಅಂದ್ರೆ 5 ವರ್ಷನಾಗ ಡಬಲ್. ಅದನ್ನು ಆಗಬಾರ್ದು ಅನ್ನುವ ನಿಟ್ಟಿನೊಳಗೆ ನಾವು ನಡೆದಂಥ ಕಾಮಗಾರಿ ಅಂದ್ರೆ ಉದಾಹರಣೆ ಹೇಳ್ತೀನಿ ನಾ. ಒಂದು ಹುಬ್ಳಿ ಅಂಕೋಲ, ಇನ್ನೊಂದು ಗದಗ ವಾಡಿ, ಇನ್ನೊಂದು ಬಾಗಲಕೋಟೆ ಕುಡಚಿ, ಇಂಥವು ಇದು ಕೆಲಸ ನಡೆದಿದ್ದು ಜಲ್ದಿನ ಕೆಲಸ ಮಾಡ್ರಿ. ಆಮೇಲೆ ಯಾವುದು ಅಪ್ರೂವಲ್ ಆಗ್ಯಾವ, ಉದಾಹರಣೆಗೆ ಗದಗ ಯಲೋಗಿ ಮತ್ತು ಆಲಿಮಟ್ಟಿ ಯಾದಗಿರಿ, ಅದರಂತೆ ಒಂದು ಚಿತ್ರದುರ್ಗ ಆಲಿಮಟ್ಟಿ, ಆಲಿಮಟ್ಟಿ ಕೊಪ್ಪಳ ಮತ್ತು ಗಂಗಾವತಿ ಬಾಗಲಕೋಟೆ, ಹಿಂಗೆ ನೂರಾರು ಅಂದ್ರೆ ಹತ್ತಾರು ಯೋಜನೆಗಳು ಇವತ್ತ ಸರ್ಕಾರದಿಂದ ಅನುಮೋದನೆ ಪಡೆದು ಕೆಲಸ ನಡೆದಿಲ್ಲ. ಅದಕ್ಕೆ ಒಂದು ರೇಟ್ ಫಿಕ್ಸ್ ಆಗೈತಿ, ಅಷ್ಟರೊಳಗೆ ನೀವು ಮಾಡಲಿಲ್ಲ ಅಂದ್ರೆ ಅದರ ರೇಟ್ ಡಬಲ್ ಆಗ್ತೈತಿ. ಆ ನಿಟ್ಟೊಳಗೆ ನಾವು ಪ್ರಯತ್ನ ಮಾಡ್ತೀವಿ. ಆಮೇಲೆ ನಡೆದಂಥ ಕೆಲಸಗಳ ಸರಿಯಾದ ಸಮಯದೊಳಗೆ ಸರಿಯಾದ ಒಂದು ರೀತಿಯಲ್ಲಿ ವರ್ಕ್ ಅವ್ರು ಮಾಡಲಿಲ್ಲ ಅಂದ್ರೆ ಕಾಂಟ್ರಾಕ್ಟರ್ಗಳು ಅದನ್ನು ರೇಟ್ ಆಫ್ ಇನ್ಕಮ್ ಅಂದರೆ 1,000 ಕೋಟಿ, ಕನಿಷ್ಠ 1,000 ಕೋಟಿ ರೂಪಾಯಿದಾರ ಇರ್ತೈತಿ ಯೋಜನೆ. ಒಂದು 50 ಕಿಲೋಮೀಟ್ರ್ ಅಂದ್ರೆ 1,000 ಕೋಟಿ, 100 ಅಂದರೆ 2,000 ಕೋಟಿ ಹಿಂಗಿರ್ತೈತಿ. ಅದಕ್ಕೆ 15% ಅಂದ್ರೆ ಒಂದು 100ಕ್ಕೆ 15 ಕೋಟಿ ರೂಪಾಯಿ ಪ್ರತಿ ವರ್ಷ ಹೆಚ್ಚು ಕೊಡಬೇಕಾಗತ್ತೆ. ಅದನ್ನು ಸಾರ್ವಜನಿಕರ ಬೋಕಸಕ್ಕೆ ಹೆಚ್ಚಿನ ಹೊರೆ ಆಗ್ತೈತಿ ಅನ್ನೋ ದೃಷ್ಟಿಯಲ್ಲಿ ನಾವು ತನ ಮನ ಧನ ನಮ್ಮ ಎಲ್ಲ ಕೆಲಸ ಬಿಟ್ಟು ಸರ್ಕಾರದ ಒಂದು ದುಡ್ಡು ಅಂದ್ರೆ, ಸರ್ಕಾರದ ಆಸ್ತಿ ಅಂದರೆ ನಮ್ಮ ಸಾರ್ವಜನಿಕ ಆಸ್ತಿ ಅನ್ನುವಂಥ ಒಂದು ಬ್ಯಾನಿ, ಒಂದು ಕಳಕಳಿ ನಮಗೆ ಇದ್ದಂದಲೇ ನಾವು ನಮ್ಮ ಮನೆ ಮಠ ಹೊಲ ಮನೆ ಎಲ್ಲ ಬಿಟ್ಟು ನಾವು ಹೋರಾಟಕ್ಕೆ ಹೋಗಿ ನಮ್ಮ ಲುಕ್ಸಾನ್ ಆಗಬಾರ್ದಪ್ಪ ಸಾರ್ವಜನಿಕ ದುಡ್ಡು ಅಂತೇಳಿ ನಾವು ಪ್ರಯತ್ನ ಮಾಡ್ತೀವಿ. ಅದರಂತೆ ಮುಂಬರುವ ದಿನಗಳಿಗೆ ಬಜೆಟ್ ಬರಾಕತೈತಿ. ಈಗ ನೋಡ್ರಿ, ಸರ್ಕಾರ ಯಾವ ಯೋಜನೆ ಸರ್ಕಾರ ಆ ಯೋಜನೆ ಪರವಾದಂಥ ಸರ್ವೆ ಇಲ್ಲ ಅಂದ್ರೆ ಅಂಥವು ಅನುಷ್ಠಾನಗೊಳಿಸಿದ್ದು ಹತ್ತಾರು ಯೋಜನೆಗಳದಾವು ಈ ದೇಶದೊಳಗೆ. ಯಾಕಂದರೆ ಅಲ್ಲೇ ತಮ್ಮ ನಾಯಕತ್ವವನ್ನು ಪ್ರಭಾವ ಬೀರಿ ತಮ್ಮ ತಮ್ಮ ಭಾಗಕ್ಕೆ ಆ ಭಾಗದ ನಾಯಕರುಗಳು ಆ ಯೋಜನೆ ರಿಜೆಕ್ಟ್ ಆಗೋದು ಅಂದರೆ ಅದು ಅದಕ್ಕೆ ಯೋಜನೆಗೆ ಅಗತ್ಯ ಇರುವಂಥ ಸರ್ವೆ ರಿಪೋರ್ಟ್ ವಿರೋಧ ಇದ್ರೂ ಕೂಡ ಅಲ್ಲೇ ಇಂಪ್ಲಿಮೆಂಟ್ ಆಗುತ್ತೆ. ಇಲ್ಲೇ ಸರ್ವೆ ಪರವಾಗದಂಥ ರಿಪೋರ್ಟ್ ಇದ್ರೂ ಕಡೆ ಇಲ್ಲೇನೈತಿ ಕೆಲಸ ಮಾಡಂಗಿಲ್ಲ. ಅಂಥ ಒಂದು ಸಂದರ್ಭದೊಳಗೆ ಅಂಥದ್ದೊಂದು ಹೇಳ್ಬೇಕಂದ್ರೆ ಸೌದತ್ತಿ ಯಲ್ಲಮ್ಮ ಅನ್ನೋದೊಂದು ರೈಲ್ವೆ ಮಾರ್ಗ ಅಂದರೆ ಲೋಕಾಪುರದಿಂದ ಧಾರವಾಡ, ಅದನ್ನು ಲಾಭಕ್ಕಿಂತ ಅಂದ್ರೆ ಸರ್ಕಾರ ಏನು ಅಪೇಕ್ಷೆ ಪಡ್ತೈತಿ ಅದಕ್ಕಿಂತ 4 ಪಟ್ಟು ಹೆಚ್ಚು ಲಾಭ ಐತಿ. ಆಮೇಲೆ ಜನದಿಟ್ಟಣೆ ಅಂತ ಬರ್ತೈತಿ. ಜನದಿಟ್ಟಣೆಗೆ ಸರ್ಕಾರಕ್ಕೆ ಏನು ರಿಟರ್ನ್ಸ್ ಬೇಕು, ಜನದಿಟ್ಟಣೆ ಒಳಗೆ 5 ಪಟ್ಟು ಹೆಚ್ಚೈತಿ. ಆಮೇಲೆ ಇಂಜಿನಿಯರಿಂಗ್ ಅಂದ್ರೆ ಮಾರ್ಗ ನಿರ್ಮಾಣ ಮಾಡುವಾಗ ದೊಡ್ಡ ಸಮುದ್ರ ಇರಬಾರ್ದು, ದೊಡ್ಡ ದೊಡ್ಡ ಗುಡ್ಡ ಇರಬಾರ್ದು ಮತ್ತು 10-15 ಕಿಲೋಮೀಟರ್ ಸೇತುವೆಗಳ ನಿರ್ಮಾಣ ಇರಬಾರ್ದು ಅಂತ ಇರ್ತೈತಿ. ಅದು ಯಾವುದೂ ಅದ್ರಾಗ ಬರಂಗಿಲ್ಲ. ಯಾವುದು ಧಾರವಾಡ ಟು ಲೋಕಾಪುರ್, ಅದು ಸೌದತ್ತಿ ಯಲ್ಲಮ್ಮ ಮತ್ತು ರಾಮದುರ್ಗ ಮಾರ್ಗ. ಆದರೂ ಕೂಡ ಅಲ್ಲಿ ಇಚ್ಛಾಶಕ್ತಿ, ರಾಜಕಾರಣಿಗಳ ಇಚ್ಛಾಶಕ್ತಿ ಇರಲಾರ್ದ ಆ ಯೋಜನೆಗೆ ಪರವಾದಂಥ ಎಲ್ಲ ಸರ್ವೆ ಸಮೀಕ್ಷೆ ಇದ್ದಾಗಲೂ ಕೂಡ ಅದನ್ನು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಇಂಥವೆಲ್ಲ ನಾವು ಖಂಡಿಸಾಕ ನಾವು ರೈಲ್ವೆ ಹೋರಾಟ ಸಮಿತಿ, ರೈಲ್ವೆ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಕಾಯ ವಚ ಮನಸ ಸದಾ ಹಗಲು ರಾತ್ರಿ ಸಿದ್ಧದೀವು ಅನ್ನುವಂಥ ಮಾತು ನಮ್ಮ ಕರ್ನಾಟಕದ ಜನತೆಗೆ ನಾ ಹೇಳಕ್ಕೆ ಬಯಸ್ತೀನಿ. ನಾನು ಕುತುಬುದ್ದೀನ್ ಖಾಜಿ.